ನಿಮಿತ್ತವಾಗಿ ಇವತ್ತಿನ ಈ ವೇದಿಕೆ ಮೇಲೆ ಆಸೀನರಾದಂಥ ಗುರುಬಂಧುಗಳಾದಂಥ ಹಿರಣ್ಣನ ಸತ್ಯನವರಲ್ಲಿಯೂ, ಹನುಮಂತನಲ್ಲಿಯೂ, ಸೋಮಲಿಂಗಪ್ಪನಲ್ಲಿಯೂ ಹಾಗೂ ಕಲ್ಲೂರಿನಿಂದ ಬಂದಂಥ ಮಾತೋಶ್ರೀ ಅವರಲ್ಲಿಯೂ ಹಾಗೂ ವಿರೂಪಾಕ್ಷ ಗೌಡರಲ್ಲಿಯೂ ತಮ್ಮೆಲ್ಲರಲ್ಲೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಸುಖ ಸ್ವರೂಪರೇ, ಇಲ್ಲಿವರೆಗೂ ಪುಣ್ಯ ಸ್ಮರಣೆ ಅಂದ್ರೆ ಹೆಂಗ್ ಮಾಡಬೇಕು, ಅದು ಪುಣ್ಯ ಅಂದ್ರೆ ಹೆಂಗೆ ಸಿಗ್ತೈತಿ ಅನ್ನೋದ್ರ ಬಗ್ಗೆ ತಾವೆಲ್ಲ ಕೇಳಿದ್ರಿ. ಪುಣ್ಯ ಅಂದ್ರೆ ಹೊರಗೆ ಹುಡುಕುದಲ್ಲ, ಅದು ನನ್ನೊಳಗೆ ಹುಡುಕುದು. ಪುಣ್ಯ ಅಂದ್ರೆ ತ್ರಿಕಾಲ ಬಾಧಿತ ವಸ್ತು. ಅದನ್ನು ಪಡಿಬೇಕಂದ್ರೆ ನನ್ನೊಳಗೆ ನೋಡ್ಕೋಬೇಕಾಗೈತಿ, ನಾನಾ ಅದೇನಂತ ತಿಳ್ಕೊಂಡು ನೋಡ್ಬೇಕಾಗೈತಿ. ನಾವು ಹೆಂಗೆ ನೋಡಾಕತ್ತೇವ ಅಂದ್ರ ದೇಹ ಇಂದ್ರಿಯಗಳ ಮುಖಾಂತರ ಹೊರಗೆ ವಿಷಯ ವಸ್ತುಗಳಲ್ಲಿ ಅದನ್ನು ನೋಡಾಕತ್ತೇವಂತನ ಅದನ್ನ ನಮಗೆ ಲಭಿಸುವಂತ ವಿಷಯಾತೀತವಾಗಿ ರೂಪಾತೀತವಾಗಿ ನೋಡಿದಾಗ ಅದು ಅನುಭವಕ್ಕೆ ಬರ್ತೈತಿ. ಅಂತ ಒಂದು ಪೂರ್ಣ ಪರಿಪಕ್ವವಾದಂತ ಅಂತಃಕರಣ ನಮ್ಮದು ಬೇಕಲ್ಲ. ಅದಕ್ಕೆ ಅವ್ರು ಹೇಳಿದ್ದ ಅನುಭವಗಳು, ಮುಕ್ತಿಕಾಂತೆ ರತಿ ಸುಮ್ಮನಾಗುವುದೇ ಪರಯುಕ್ತಿಗಳನ್ನ ಅರಿದು ಕೂಡುವವರಿಗೆಲ್ಲದೆ. ಹಂಗ ಸಿಗಾಕದೇನ ಕಾಮನನ್ನು ಬೂದಿ ಅಲ್ಲ ಅಂತ ಹೇಳಿದ್ರು, ಅಥವಾ ಎಲ್ಲವನ್ನು ಭಂಡಾರನೂ ಅಲ್ಲ. ಹೌದಲ್ಲ, ಯಾರು ಬೇಕಾದ್ರ ಹನಿಗೆ ಹಚ್ಕೊಂಡು ಯಾರು ಬೇಕಾದ್ರ ಅದ್ರಾಗ ಉಳ್ಳಾಡಕ್ ಅದೇನ ಇದಲ್ಲ. ಅದಕ್ಕೂ ಒಂದು ಅರ್ಹತೆ ಐತಿ. ಆ ಅರ್ಹತೆ ಮನುಷ್ಯನಿಗೆ ಮಾತ್ರ ಐತಿ. ಅಂತ ಮನುಷ್ಯತ್ವವನ್ನು ಪಡೆದಾಗ ಮಾತ್ರ ಅದು ಸಿಗ್ತೈತಿ, ಇಲ್ಲ ಅಂದ್ರೆ ಸಿಗುದಿಲ್ಲ. ಅಂತ ಉತ್ತಮ ಆಚರಣೆಗಳು ನಮ್ದು ಆಗ್ಬೇಕು. ಎಲ್ಲರನ್ನೂ ನನ್ನಂತೆ ಅಂತ ಕಾಣುವಂತ ಮನೋಭಾವ ಬರ್ಬೇಕಲ್ಲ. ಸೋಮಲಿಂಗಪ್ಪನವ್ರು ಹೇಳಿದ್ರಲ್ಲ, ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪದೆ ಚಂದ ಮನ. ಸಾಮಾನ್ಯರಿಗೆ ಇದು ಸಾಧ್ಯ ಐತೇನು? ಹೌದಲ್ರಿ? ಜ್ಞಾನಿಗಳು ಆ ಸ್ಥಿತಿಯನ್ನು ಮುಟ್ಟಿದವರು ಎಲ್ಲರೂ ತನ್ನಂಗ ಅಂತ ನೋಡ್ತಾರ. ನಾವು ಕಾಮಾಂಧರಾಗಿವಲ್ಲ, ಒಳಗ್ ವಿಷಯಾಸಕ್ತಿ ಐತಿ, ಅದಕ್ಕೆ ನಾವು ಸರಿಯಾಗಿ ನಡ್ಕೊಂಡ ಆಗವಲ್ದು. ಅತ್ತಿಗೆ ಸೊಸಿಗೆ ನಡ್ಕೊಳ್ಳೋಕ ಹೇಳ್ರಿ, ನೀವು ನಡ್ಕೊಂತಾರನು ಇಲ್ಲ. ಯಾಕಂದ್ರ ಅಲ್ಲಿ ಒಳಗ ಆಶೆ ತುಂಬಿಕೊಂಡೈತಿ. ಆಶೆ ತುಂಬಿಕೊಂಡಾಗ ಯಾವಾಗ ನಡ್ಕೊಂಡಾಕ ಬರ್ತೈತಿ? ಎಲ್ಲಿವರೆಗೂ ವಿಷಯಾಸಕ್ತಿ ಇರ್ತೈತಿ ಅಲ್ಲಿವರೆಗೂ ಲೋಕದೊಳಗೆ ಎಲ್ಲರನ್ನೂ ತನ್ನಂಗ ಅಂತ ತಿಳ್ಕೊಳ್ಳಿಕ್ ಬರುದಿಲ್ಲ. ಆ ವಾಸನೆಗಳನ್ನ ಆಶೆಗಳನ್ನ ಕಳ್ಕೊಳೋದ ಮುಖ್ಯ ಐತಿ. ಕಳ್ಕೊಂಡ್ಮೇಲೆ ಎಲ್ಲರೂ ನನ್ನಂಗ ಅಂತ ತಿಳ್ಕೊಂಡ, ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪುದೇ ಚನ್ನಮಮ ಅಂತ ಅವಾಗ ಹೊಳಿತೈತಿ. ಅದ ಚಂದ. ಯಾವ್ದು ಚಂದ ಅಂತಂದ್ರ ಮನುಷ್ಯ ಜನ್ಮಕ್ಕೆ ಬಂದ್ಮೇಲೆ ಎಲ್ಲರೂ ನನ್ನಂಗ ಅಂತ ತಿಳ್ಕೊಳೋದು. ಈ ಕಾಮನೆಯನ್ನ ಬಿಟ್ಟಾಗ ಅದು ತಿಳ್ಕೊಳಕ್ ಬರ್ತೈತಿ. ಕಾಮನೆಯನ್ನ ಕಳ್ಕೋಬೇಕಲ್ಲ.
ಜನ್ಮ ಜನ್ಮಾಂತರ ಕೇಡು ಮಾಡಿದ್ದ ಇದ ಕಾಮ, ಹೌದಲ್ಲ? ಈ ಕಾಮನೆಯಿಂದ ನನ್ನ ನಿಜವನ್ನು ಅರಿಲಿಕ್ಕೆ ಆಗೋಲ್ಲ. ಅದಕ್ಕೆ ಅವರು ಅದನ್ನು ಕಳ್ಕೊ ಮೊದಲಿಗೆ. ನೀ ಮನುಷ್ಯ ಜನ್ಮಕ್ಕೆ ಬಂದ ತಕ್ಷಣ ಏನ್ ಮಾಡು ಅಂತಂದ್ರೆ ಈ ವಿಷಯಾಸಕ್ತಿಯನ್ನು ಕಳ್ಕೊ. ಎಷ್ಟು ದಿನ ಈ ವಿಷಯದೊಳಗೆ ಸುಖವನ್ನು ಆರಿಸೋಕಿ ನೀನು? ಸುಖ ಅದ್ರೊಳಗೆ ಐತನು? ಇಲ್ಲ. ನೀ ಹಂಗ ಭಾವಿಸ್ಕೊಂಡ ನೋಡ್ಕೊಂತ ಹೊಂಟಿ ನೀನು. ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಒಂದಿಲ್ಲದವನಿಗೆ ಇರದಯ್ಯ ಸುಖ ಇರದಯ್ಯ, ಅಲ್ಲಿ ತೋರದಯ್ಯ ತೋರದಯ್ಯ ಅಂತ ತೋರೋದಲ್ಲ ಸುಖ. ಸುಖ ತೋರೋದಲ್ಲದು, ಇರೋದು. ಸುಖ ಯಾವಾಗ್ಲೂ ಇರುವಂತದ್ದು. ನಾವು ತೋರ್ತತಿ ಅಂತಂದ್ರ ಅದು ತೋರೋದ ಅಲ್ಲದು. ತೋರೋದು ಏನ್ ತೋರ್ತಾವು? ಜಡ ವಸ್ತುಗಳ ತೋರ್ತಾವು. ಜಡ ತೋರ್ತತಿ. ಕಿವಿಗೆ ಶಬ್ದ ಹತ್ತಿದ್ರ ಮೂಗಿಗೆ ವಾಸನೆ ಹತ್ತತಿ, ನಾಲ್ಗಿಗೆ ರುಚಿ ಹತ್ತತಿ, ಕಣ್ಣಿಗೆ ರೂಪ ಹತ್ತತಿ, ಚರ್ಮಕ್ಕ ಮೃದು ಕಠಿಣ ಹತ್ತತಿ. ಆದ್ರ ಸುಖ ಏನಾರ ಹತ್ತೈತನು? ಸುಖ ಹತ್ತುದಿಲ್ಲ. ನೀವು ಶಬ್ದ ಕೇಳ್ಬೋದು, ರೂಪ ನೋಡ್ಬೋದು, ಸ್ಪರ್ಶ ಮಾಡ್ಬೋದು, ಆದ್ರ ಸುಖವನ್ನ ಏನಾರ ಸ್ಪರ್ಶ ಮಾಡ್ತೀರೇನು? ಇಲ್ಲ. ನೀವು ಅದ್ರೊಳಗ್ ಸುಖ ಐತಂತ ನಿಮ್ಮ ಭಾವನೆ ಆಗೈತೆ ಅಷ್ಟೇ, ಅದ್ರೊಳಗ್ ಸುಖ ಇಲ್ಲ. ನಿಮ್ಮ ಭಾವನೆಗೆ ಅನುಸಾರವಾಗಿ ತೋರುದಲ್ಲದು, ಇರುದೈತದು. ಯಾವಾಗ ಆ ಸುಖ ಐತೆ ಅಂತಂದ್ರೆ ಭಾವನೆಗಳನ್ನೆಲ್ಲ ನಾಶ ಮಾಡ್ಕೊಂಡಾಗ, ಆ ಬ್ರಹ್ಮ ಜ್ಞಾನವನ್ನು ಪಡ್ಕೊಂಡಾಗ ಸುಖ ಐತಿ ಅಂತ ಅನುಭವಗಳು ಹೇಳ್ತಾರೆ. ಬ್ರಹ್ಮ ಅಂದ್ರೆ ಮತ್ತೆ ಬೇರೆ ಅದನ ಅಂತಲ್ಲ, ಎಲ್ಲೋ ಅದನ, ಎಲ್ಲೋ ಅವ ಸೃಷ್ಟಿ ಮಾಡ್ಯಾನ, ಈ ಜಗತ್ತು ಸೃಷ್ಟಿಸ್ತವ ಅವನು ಬ್ರಹ್ಮ ಅಂತಲ್ಲ. ಚತುರ್ಮುಖ ಬ್ರಹ್ಮ ಅಥವಾ ಇನ್ನೊಂದು ಏನೋ ಕಲ್ಪನೆ ಮಾಡ್ಕೊಂತಿರಲ್ಲ, ಕಲ್ಪನಾತೀತವಾಗಿರುವಂಥದ್ದು ಅದು ಬ್ರಹ್ಮಸ್ಥಿತಿ. ಅದು ನಿರ್ಗುಣ, ನಿರ್ಲೇಪ, ನಿರಾಕಾರವಾದಂತಹ ಸ್ಥಿತಿ ಅದು. ಅದು ಯಾವುದು ಅಂತಂದು ತನ್ನ ನಿಜ ಸ್ವರೂಪ. ಅದನ್ನ ತಿಳ್ಕೊಂಡಾಕ ಬಂದಂತ ಜನ್ಮವನ್ನ ಈಗ ನಾವು ಎದಕ್ಕೆ ಉಪಯೋಗ ಮಾಡ್ಕೊಳಕತ್ತೇವು? ವಿಚಾರ ಮಾಡಿ ನೋಡಿದ್ರೆ ವಿಷಯಾದಿಗಳ ಸುಖಕ್ಕಾಗಿನ ಇದನ್ನ ಬಳಕೆ ಮಾಡ್ಕೊಂಡಾಗತ್ತೇವು. ವಿಷಯದೊಳಗ ಸುಖ ಇಲ್ಲ ಅಂತ ಮನ ಅನುಭವಗಳು ಸಾಕಷ್ಟು ಎಚ್ಚರಿಸ್ತಾರ. ಒಬ್ಬರಲ್ಲ ಮಹಾತ್ಮರು, ಅನೇಕ ಮಹಾತ್ಮರು ನಮ್ಗೆ ಎಚ್ಚರಿಸುವಂತನ ಬಂದಾರ ಕಾಲ ಕಾಲಕ್ಕೂ. ದ್ವಾಪರ ಯುಗದಾಗೂ ಎಚ್ಚರಿಸ್ಯಾರ, ಕಲಿಯುಗದಾಗೂ ಎಚ್ಚರಿಸ್ಯಾರ, ತ್ರೇತಾಯುಗದಾಗೂ ಎಚ್ಚರಿಸ್ಯಾರ. ಆದ್ರೆ ನಾವು ತಿಳ್ಕೊವಲ್ಲಿವಲ್ಲ, ಹೌದಲ್? ಯಾವಾಗ ತಿಳಿತೈತಿ ನಮಗೆ? ಅಂತಃಕರಣ ಪರಿಪಕ್ವ ಆದಾಗ. ಅಂತಃಕರಣ ಪರಿಪಕ್ವ ಮಾಡ್ಕೊಳೋದ ಮುಖ್ಯ ಐತಿ ಅಂತ. ಅದಕ್ಕಾಗಿ ನಮ್ಮ ತಪಸ್ಸು ನಡಿಬೇಕಾಗಿತ್ತು. ಮಾಡಲಿಲ್ಲವೇ ತಪವು ಮಾಡಲಿಲ್ಲವೇ ಕೂಡೆ ಸುಗುಣದೊಡನೆ ನೋಡಿ ತ್ರಿವಿಧ ಕರ್ಣದಲ್ಲಿ ತಪಸ್ಸನ್ನು ಮಾಡ್ಬೇಕಾಗೈತಿ. ಒಳ್ಳೆ ಗುಣಗಳಿಂದ ಕೂಡ್ಕೊಂಡು ಸದ್ಗುಣ ಸಂಪನ್ನರಿಗೆ ಇದರೊಳು ನಿಜ ಸುಖ ಕಾಣ್ತೈತಿ ಅಂತ ಹೇಳಿ. ಎಲ್ಲಾ ಸದ್ಗುಣಗಳನ್ನ ಅಳವಡಿಸ್ಕೊಂಡ ಮಾತ್ರ ಆ ಸುಖವನ್ನ ಅನುಭವಿಸ್ಲಿಕ್ಕೆ ಬರ್ತೈತಿ. ಅದು ಸುಖ ವಿಷಯೇಂದ್ರಿಯಗಳಲ್ಲಿ ಐತಿ ಅಂತ ನಾವು ಬೆನ್ನತ್ತೇವೆ. ಯಾರಿಗ್ ಸುಖ ಏಟೆಟ್ ಕೊಟ್ಟೈತಿ ಅಂತ ವಿಚಾರ ಮಾಡಿ ನೋಡಿದ್ರೆ ಯಾರಿಗೂ ಕೊಟ್ಟೇ ಇಲ್ಲ. ಆ ಸುಖಕ್ಕೋಸ್ಕರ ನಾವು ವಿಷಾದಿಗಳನ್ನ ಅಪೇಕ್ಷೆ ಮಾಡಿ ವಿಷಯಗಳ ಪ್ರಾಪ್ತಿಗೋಸ್ಕರ ಏನೇನೋ ಮಾಡ್ತೀವೋ ಅದು ಪುಣ್ಯ ಅಂತ ತಿಳ್ಕೊಂಡ್ಬಿಟ್ಟೆವು. ಅದು ಪುಣ್ಯ ಅಲ್ಲ, ಅದು ಕಾಮನೆ ಬೈಕನ್ನು ಇಟ್ಕೊಂಡು ನಾವು ಮಾಡ್ತೇವನ್ನ. ದಾನ ಮಾಡುದು, ತೀರ್ಥಕ್ಷೇತ್ರಕ್ಕೆ ಹೋಗುದು, ಮತ್ತೊಂದು ಏನೋ ಮಾಡೋದು ಎದಕ್ಕಾಗಿ ಅಂದ್ರೆ ವಿಷಯದ ಅಪೇಕ್ಷೆ. ಹೌದಲ್ಲ? ಎರಡು ಊದಿನ ಕಡ್ಡಿ ತಗೊಂಡು ಒಂದಿಷ್ಟು ದೀಪ ತಗೊಂಡ್ ಎಣ್ಣೆ ತಗೊಂಡ್ ಹೋಗಿ ಕಲ್ ಮೇಲೆ ಹಾಕಿ ಏನ್ ಕೇಳಿ ಬರ್ತೇವಪ್ಪ ನಾವ್ ಅಂತಂದ್ರೆ, ಹೌದಲ್? ಏನ್ ಏನ್ ಬೇಡ್ಕೊಂಡ್ ಬರ್ತೇವಲ್ಲಿ, ನನಗ ಅದನ್ನ ಕೊಟ್ರೆ ನೀನು ಮತ್ ಮುಂದಿನ ವರ್ಷ ಬಂದು ಇದನ್ನ ಮಾಡ್ತೇನಿ ಅಂದ್ರ ಸ್ವಲ್ಪ ಕೊಟ್ಟ ಬಾಳ್ ಕೇಳ್ತೇವು. ಅದು ಪುಣ್ಯನ ಇಲ್ಲ. ಅದರಿಂದ ಈ ಆಸೆಗೆ ಅನುಸಾರವಾಗಿ ನಾವು ಭಕ್ತಿ ತೋರಿಸ್ತೇವೆ, ಅದು ಭಕ್ತಿ ಅಲ್ಲ ಅಲ್ಲ. ಭಕ್ತಿ ಅಂತಂದ್ರೆ ಎದಕ್ಕಂದ್ರ ಅಂದ್ರ ಆತ್ಮ ಪ್ರೀತಿಗಾಗಿ, ಆತ್ಮನಲ್ಲಿ ಪ್ರೀತಿ ಉಳ್ಳವನಾಗು ನೀನು, ಅದು ಭಕ್ತಿ ಅಂತ. ಹೌದಲ್ಲ? ನೀನ್ ಈ ವಿಷಯದಲ್ಲಿ ಪ್ರೀತಿಯನ್ನು ತೋರಿ ಅದಕ್ಕೆ ಭಕ್ತಿ ಅಂತ ಹೆಸರಿಟ್ಟಿ, ಅದು ಭಕ್ತಿ ಅಲ್ಲ ಅಲ್ಲ, ಕಾಮನೆ. ಬಯಕೆಗಳು ಇಚ್ಛೆಗಳನ್ನ ಪೂರೈಸುವೋಸ್ಕರ ನೀನ್ ಅದನ್ನ ಬೇಡಾಕತ್ತಿ ಅಷ್ಟೆ. ಅವು ನೀನು ಪ್ರಾರಬ್ಧಕ್ಕಷ್ಟ ಸಿಗ್ಬೋದು, ಸಿಗ್ಲಿಕ್ಕಿಲ್ಲ. ಸಿಕ್ಕಾಗ ಏನ್ ಹೇಳ್ತಿ, ಏನ್ ಸತ್ಯುಳ ದೇವ್ರಿ ಅದು ಅಂತ ಹೇಳ್ತಿ. ಸಿಗ್ಲಿಲ್ಲ, ನಾನು 10 ತಮಾಷೆ ಹೋಗಿದ್ದೆ, 10 ಹುಣಿನೂ ಹೋಗಿದ್ದೆ, ಏನೂ ಸಿಗ್ಲೇ ಇಲ್ಲ ಬಿಡು. ಅಲ್ಲ, ಅನುಭವಗಳು ಹೇಳ್ತಾರ, ಅದು ವಿಷಯ ವಸ್ತುಗಳು ನಿನ್ನ ಪ್ರಾರಬ್ಧಕ್ಕೆ ಅನುಸಾರವಾಗಿ ಒದಗ್ತಾವ. ಪ್ರಾರಬ್ಧ ಇದ್ರೆ ಸಿಗ್ತಾವು, ಪ್ರಾರಬ್ಧ ಇಲ್ಲ ಅಂದ್ರೆ ಸಿಗುದೇ ಇಲ್ಲ. ನಿನ್ನ ಎಷ್ಟೇ ಪ್ರಯತ್ನ ಮಾಡಿದ್ರು ಅವು ಒದಗುದಿಲ್ಲ. ಹೌದಲ್ಲ? ಅದಕ್ಕೆ ಅದನ್ನು ಪ್ರಾರಬ್ಧ, ನಿನ್ನ ಈ ಎಚ್ಚರಿಕೆ ಅವಸ್ಥೆ ಬಾಳ್ವೆ ಅನ್ನೋದನ್ನ ಪ್ರಾರಬ್ಧದ ಮೇಲೆ ಹಾಕಿ ನಿನ್ನ ಕರ್ತವ್ಯ ಏನೈತಿ, ನೀನು ಬಂದದ ಉದ್ದೇಶ ಏನೈತಿ ಅದನ್ನ ಮಾಡ್ಕೊ ನೀನು. ಹೌದಲ್ಲ? ಬಂದದ ಉದ್ದೇಶ ಏನಕ್ಕೆ? ನನ್ನ ನಿಜವನ್ನ ಅರಿತು ಮುಕ್ತಿಯನ್ನು ಹೊಂತೇನೆ ಅಂತ ಬಂದಿ, ಅದನ್ನ ಬಿಟ್ಟು ನೀ ಏನೇನೋ ಮಾಡಾಕತ್ತಿಯಲ್ಲ. ಈ ಅಂತಃಕರಣ ಮಲಿನತ್ವವನ್ನು ಇಟ್ಕೊಂಡು ಪಾಪ ಕೃತಿ ಒಳಗೆ ತೊಡಗಿಯಲ್ಲ. ಅದಕ್ಕೆ ಅವರು ಅದನ್ನ ದೂರ ಮಾಡ್ಕೋಬೇಕಂದ್ರೆ ಏನ್ ಮಾಡು, ನೀನ ಸದಾ ಗುರು ಸ್ಮರಣೆಯನ್ನು ಮಾಡು ಅಂತ ಹೇಳಿದ್ದವ್ರು. ಹೌದಲ್ಲ? ಗುರು ವಚನವನ್ನ ಆಲಿಸ್.
ಆಲಿಸಿ ಅದನ್ನು ಬರೇ ಕೇಳಿ ಬಿಡಬೇಡ, ಆಲಿಸಿ ಆಚರಿಸಿದಾಗಳವುದು ನರರಿಗೆ ಮುಕ್ತಿ. ಬರೇ ಕೇಳಿದೆ, ನಾನು ಕೇಳಿದೆ, ನಾನು ಶ್ರವಣನ ಮಾಡಿದ್ರಿ, ಸತತ ಶ್ರವಣ ಮಾಡಿದೆ, 20 ವರ್ಷ ಮಾಡಿದೆ, 30 ವರ್ಷ ಮಾಡಿದೆ, ಆದ್ರ ಆಚರಣೆ ಇಲ್ಲ ಅಂತಂದ್ರೆ ಏನ್ ಮಾಡ? ಹೌದು, ಇನ್ನ ದುರಿತ ಕರ್ಮಗಳನ್ನು ಬಿಟ್ಟೇ ಇಲ್ಲ. ಪುಣ್ಯ ಲಭಿಸಂದ್ರೆ ಯಾವಾಗ ಲಭಿಸ್ಬೇಕು? ಹೌದಲ್? ಆಚರಣೆ ಮಾತ್ರ ಪರಿಶುದ್ಧ ಇಲ್ಲ ನಮ್ದು, ಆದ್ರೆ ಬೇಡಿಕೆ ಮಾತ್ರ ದೊಡ್ಡದೈತಿ. ಯಾವಾಗ ಸಿಗ್ಬೇಕದು? ಪರಿಶುದ್ಧ ಅಂತಃಕರಣವನ್ನು ಪಡಿಬೇಕಾಗೈತಿ. ಕಾಯ ವಾಚ ಮನಸ ನಾವು ಶುದ್ಧ ಆದಾಗ ಮಾತ್ರ ಆ ಗುರು ಒಲಿತನ, ಇಲ್ಲ ಅಂದ್ರೆ ಗುರು ಒಲಿ ಅಂದ್ರೆ ಯಾವಾಗ ಒಲಿತನ? ಅದಕ್ಕೆ ಹೇಳಿದ್ದವ್ರು, ತಪಸ್ಸನ್ನ ನೀ ಹೆಂಗ್ ಮಾಡು ಅಂದ್ರೆ ಸದ್ಗುಣಗಳನ್ನ ಅಳವಡಿಸ್ಕೊಂಡು ನಡೆದಿದ್ದಾದ್ರೆ ಅದು ತಪಸ್ಸು ಅಂತ. ಹೌದಲ್ರಿ? ಆಚರಣೆ ಒಳಗ್ ತಂದ್ರ ಅದು ತಪಸ್ಸಾಕೈತಿ. ಆಚರಣೆ ಒಳಗ್ ತರ್ಲಿಲ್ಲ ಅಂದ್ರೆ ಬರೇ ಇನ್ನೊಬ್ರಿಗೆ ಉಪದೇಶ ಮಾಡಕ್ ಅಷ್ಟ ಸೀಮಿತ ಆದ್ರೆ, ಹೌದಲ್? ಇನ್ನೊಬ್ರಿಗೆ ನಾನು ಉಪದೇಶ ಮಾಡಕ್ ಅಷ್ಟ ಸೀಮಿತ, ಆದ್ರ ಆಚರಣೆ ಇಲ್ಲ ಅಂದ್ರೆ ಏನ್ ಮಾಡುದು? ಮೊದ್ಲೇಕ ಆಚರಿಸೋ ಶ್ರೀ ಗುರು ವಚನ ಉಪದೇಶವನ್ನು ಆಲಿಸಿ ಆಚರಿಸಿದಾಗಳವುದು ನರರಿಗೆ ಮುಕ್ತಿ ಅಂತ. ಬರೇ ಇಲ್ಲ ಅಂದ್ರೆ ಕೆಚ್ಚಲ್ದ ನುಣ್ಣಿಗೆ ತೆಗಿದ್ದು ಏನು ಉಪಯೋಗ? ಹೌದಲ್ಲ? ಆಚರಣೆ ಇಲ್ಲ, ಅಲ್ಲೇ ಇದ್ರೂ ಕೂಡ ಅದ್ರ ಮಹತ್ವವನ್ನು ಅರಿಲಿಲ್ಲ ಅಂದ್ರೆ ವ್ಯರ್ಥ. ಅದಕ್ಕೆ ನಾವು ಆಚರಣೆ ಒಳಗೆ ಎಷ್ಟೆಷ್ಟು ನಾವು ತರ್ತೇವೋ ಒಂದನ್ನಾದ್ರೂ ಪಾಲನೆ ಮಾಡ್ಬೇಕಾಗೈತಿ. ಯಮ ನಿಯಮಾದಿಗಳಲ್ಲಿ ಬರ್ತಕ್ಕಂತ ಏನು ಆಚರಣೆಗಳದಾವಲ್ಲ, ಬಹಿರಂಗದ ಆಚರಣೆಗಳು. ಯಮ ಹೊರಗ್ ಬಹಿರಂಗದೊಳಗೆ ಹೆಂಗಿರ್ಬೇಕು ಅಂತ ತಿಳಿಸಿದ್ರ ನಿಯಮ ಒಳಗ ನಿನ್ನೊಳಗ ನೀನ್ ಯಾವ ರೀತಿಯಾಗಿ ನೀನ್ ಇರ್ಬೇಕು ಅನ್ನೋದನ್ನ ತಿಳಿಸ್ತೈತಿ. ಸತ್ಯ, ಅಹಿಂಸೆ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ವೃತ್ತಿ ಅಂತಕ್ಕಂಥವು ಬಹಿರಂಗದ ಆಚರಣೆಗಳಿವು, ಬಹಿರಂಗದ ಸಾಧನಗಳಿವು. ಸತ್ಯದಿಂದ ನಡ್ಕೋ, ಸಾಮಾನ್ಯರು ಕೂಡ ನಿನ್ನ ವರ್ಗದವರು ಕೂಡ ಸತ್ಯದಿಂದ ನಡ್ಕೋ. ಅಹಿಂಸಾ ವೃತ್ತವನ್ನ ಪಾಲನೆ ಮಾಡು, ಇನ್ನೊಬ್ಬರಿಗೆ ಯಾರಿಗೂ ಹಿಂಸೆ ಕೊಡಬೇಡ. ಅಸ್ಥೇಯ, ಇನ್ನೊಬ್ಬರದ ಆಸೆ ಮಾಡಕ್ ಹೋಗ್ಬೇಡ. ಬ್ರಹ್ಮಚರ್ಯ ನಿನ್ನ ಅನ್ನೋದ್ರಾಗ ನೀನ್ ಹೆಂಗ್ ಉಪಯೋಗ ಮಾಡೋದನ್ನ ಹಿತವಾಗಿ ಮಿತವಾಗಿ ಋತುಗಳಿಗೆ ಅನುಸಾರವಾಗಿ ಉಪಯೋಗ ಮಾಡು. ನಂದ ಐತಾಡ್ರಿ, ಯಾರು ಏನ್ ಮಾಡಿ ಏನಾರ ಇದನ್ ಮಾಡ್ಕೊಲ್ರಿ, ನಾನ್ ಹೆಂಗ್ ಬೇಕಾದಂಗ ಉಪಯೋಗ ಮಾಡ್ತೇನೆ, ಯಾವ ಕೇಳವ ಯಾವ ಹೇಳವ ನನಗಂತಂದ್ರೆ ಅಲ್ಲ. ಅದನ್ನ ಹಿತವಾಗಿ ಮಿತವಾಗಿ ಋತುಗಳಿಗೆ ಅನುಸಾರ ಹೋಗಿ ಉಪಯೋಗ ಮಾಡು. ಅದಕ್ಕೆ ಬ್ರಹ್ಮಚರ್ಯ ಅಂತಾರ. ಇನ್ನು ಅಪರಿಗ್ರಹ ವೃತ್ತಿ ಅಂದ್ರೆ ಅತಿಯಾದ ಸಂಗ್ರಹ ಮಾಡಕ್ ಹೋಗ್ಬೇಡ. ಇವು ಬಹಿರಂಗದ ಸಾಧನಗಳನ್ನು ಇವನ್ ಆಚರಣೆ ತರದ ಹೊರತು ಅಂತರಂಗದ ಸಾಧನೆಗಳನ್ನ ಸಾಧಿಸ್ಲಿಕ್ಕೆ ಆಗುದಿಲ್ಲ.
ಶುಚಿತ್ವ, ತಪಸ್ಸು, ಸಂತೋಷ, ಸ್ವಾಧ್ಯಾಯ, ಸಂತೋಷ, ಈಶ್ವರ ಪ್ರಣಿಧಾನ ಅಂತಕ್ಕಂಥ 5 ನಿಯಮಗಳನ್ನು ಒಳಗೆ ಸಾಧನೆ ಮಾಡ್ಬೇಕಲ್ಲ. ಶುಚಿತ್ವ ಅಂದ್ರ ಬಹಿರಂಗದ ಶುಚಿತ್ವ, ಅಂತರಂಗದ ಶುಚಿತ್ವ. ಬಹಿರಂಗದ ಶುಚಿತ್ವಕ್ಕೆ ಬಹಳ ಮಹತ್ವ ಕೊಡ್ತೇವ್ ನಾವು ಶರೀರ ಸ್ವಚ್ಛತೆಗಾಗಿ. ಈ ಶರೀರ ಸ್ವಚ್ಛತೆಗಾಗಿ ಅಷ್ಟು ಮಹತ್ವ ಕೊಡೋ ಅವಶ್ಯಕತೆನೇ ಇಲ್ಲ. 6 ಸಲ ಜಳಕ ಮಾಡಿ 3 ಸಲ ಮಡಿ ಮಾಡಿಕೊಂಡ್ರು ಏನ್ ಉಪಯೋಗ ಇಲ್ಲ. ಇದು ಸೋರೋದು ನಾರೋದನ್ನ ಇದು, ಹೌದಲ್ರಿ? ಎಷ್ಟೇ ಸುಗಂಧ ದ್ರವ್ಯದೊಳಗೆ ನೆನೆ ಇಟ್ಟರು ಕೂಡ ಇದು ಹೊಲಸು ನಾರೋದು ಬಿಡೋದಿಲ್ಲ. ಬಿಡ್ತೈತೆ ನೋಡ್ಕೊರಿ. ಹಾಗೆ ಅದಕ್ಕೆ ಬಗ್ಗೆ ನೋಡ್ಕೊಂಡ್ರೆ ನಾರ್ತತಿ ಅಂತ ನೋಡ್ಕೊಳಕ್ ತಯಾರಿಲ್ಲ ನಾವು. ಹಂಗೆ ಇದನ್ನ ತಿಕ್ತೇವು, ಹಂಗೆ ಇದನ್ ಮಾಡ್ತೇವ, ಆದ್ರ ಸ್ವಚ್ಛ ಐತೆ ಅಂತ ತಿಳ್ಕೊಂಡ್ಬಿಟ್ಟೆ, ಒಳಗೆ ಮಾತ್ರ ಹೊಲಸ ತುಂಬೈತಲ್ಲ. ಅದಕ್ಕೆ ಬಹಿರಂಗದ ಈ ಶುಚಿತ್ವಕ್ಕೆ ಅಷ್ಟು ಮಹತ್ವ ಕೊಡೋದು, ಅಂತರಂಗದ ಶುಚಿತ್ವಕ್ಕೆ ಮಹತ್ವ ಕೊಡೋದು. ಮನಸ್ಸಿನೊಳಗಿರುವಂತಹ ಕಾಮ ಕ್ರೋಧಾದಿಗಳಂತಕ್ಕಂಥ ವೈರಿಗಳನ್ನ ವಿಚಾರಪೂರ್ವಕವಾಗಿ ಅವನು ಸೆರೆಬಡಿ ಅಂದಾಗ ತಪಸ್ಸನ್ನ ಆಚರಣೆ ಮಾಡ್ಲಿಕ್ಕೆ ಬರ್ತತಿ. ನಿನ್ನೊಳಗೆ ಅಜ್ಞಾನವನ್ನ ಕಳ್ಕೊಳ್ಳಿಕ್ ಬರ್ತತಿ, ಸುಡ್ಲಿಕ್ಕೆ ಬರ್ತತಿ. ಅವಾಗ ಸ್ವಾಧ್ಯಾಯ, ಆಮೇಲೆ ಸ್ವಾಧ್ಯಾಯ ನಾನ್ ಯಾರು ಅನ್ನೋದನ್ನ ವಿಚಾರ ಮಾಡ್ಲಿಕ್ಕೆ ಬರ್ತತಿ. ಅವಾಗ ವಿಚಾರ ಮಾಡಿದ ಸಂತೋಷದಿಂದ ಇರ್ಲಿಕ್ಕೆ ಬರ್ತತಿ. ನಿಜವನ್ನ ಅವಾಗ ಖಾತ್ರಿ ಮಾಡ್ಕೊಂಡ್ಮೇಲೆ ಸಂತೋಷದಿಂದ ಇರ್ಲಿಕ್ಕೆ ಬರ್ತತಿ. ಅವಾಗ ನನಗನ್ಯವಾಗಿ ಈಶ್ವರ ಇಲ್ಲ ಇಲ್ಲ, ನಾನೇ ಈಶ್ವರ ಸ್ವರೂಪದೇನೆ. ಈಶ್ವರ ನನಗನ್ಯವಾಗಿಲ್ಲ, ಯಾಕಂದ್ರೆ ಮಣ್ಣು ಬಿಟ್ಟು ಮಡಿಕಿಲ್ಲ, ತನ್ನ ಬಿಟ್ಟು ದೇವ್ರಿಲ್ಲ ಅಂತ ನಾವು ಆಡು ಮಾತನ್ಯಾಗ ಹೇಳ್ತೇವು, ಕರೆ ಅದನ್ನ ಅನ್ವಯಿಸ್ಕೊಳಕ್ತಾ ಇರಲಿಲ್ಲ ನಾವು. ಹೌದಲ್ಪ, ಎಲ್ಲಿ ಅದನ್ನ ದೇವ್ರು ಸುಮ್ಮನ ಹುಡುಕಾಕತ್ತೇವ ಅವನ್ನ? ಎಲ್ಲೋ ಬೆಟ್ಟದಲ್ಲೋ ಗುಡ್ಡದಲ್ಲೋ ಗವಿಯೊಳಗೋ ನದಿ ತೀರದೊಳಗೋ ಎಲ್ಲೆಲ್ಲೋ ಹುಡುಕಾಕತ್ತೇವು. ಕಂಡನನ್ನ ಯಾರಿಗಾರ ಇಲ್ಲ, ಯಾಕಂದ್ರೆ ತಮ್ಮನ್ನ ಬಿಟ್ಟ ಹುಡುಕಾಕತ್ತಾರ. ಬಳಲುವರು ಮನುಜರು ತಮ್ಮ ನೇತಿಗಳಿದೆ ಅನ್ಯವನೇ ನೋಡಿ ಅಂತ. ಯಾಕೆ ಮನುಷ್ಯರು ಬಳಲ್ತಾರಪ್ಪ ಅಂದ್ರೆ ದೇವ್ರನ್ನ ಹುಡುಕ್ತೇನೆ ಅಂತನ ಬಳಲ್ತಾರ. ಬೊಮ್ಮನ ಅರಿವಿನೆಂದು ಬಳಲುವರು ಮನುಜರು ತಮ್ಮ ನೇತೆಗಳಿದೆ ಅನ್ಯವನೇ ನೋಡಿ. ಎಲ್ಲರೂ ದೇವರಿಗೆ ಹೋಗಾರ, ದೇವ್ರ ಮಾತ್ರ ಯಾರು ನೋಡಿಲ್ಲ. ಯಾಕಂದ್ರೆ ದೇವ್ರು ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಅದನ್ನ ಕಲ್ಲು, ಕಟ್ಟಿಗೆ, ತಾಮ್ರ, ಹಿತ್ತಾಳಿ, ತಗಡು, ಕಂಚು ಇದರೊಳಗೆ ನೋಡಕ್ ಹೊಂಟೇವ್ ನಾವು. ಏನ್ ಕಂಡುಪ್ಪ ನೀನ ದೇವ್ರ ಕಂತೇನ ಏನ್ ಕಂತೆ ಅಂದ್ರೆ ಇವ ಜಡ ವಸ್ತುಗಳ ಕಂಡು ಹೊರತಾಗಿ ದೇವ್ರ ಏನ್ ಕಂಡಿಲ್ಲ. ಯಾಕಂದ್ರೆ ನಿನ್ನ ನೀ ಏನು ಅಂತ ತಿಳ್ಕೊಂಡಿಲ್ಲಲ್ಲ. ನೀನ್ ಯಾರು ಅಂತ ವಿಚಾರ ಮಾಡಿ ತಿಳ್ಕೊಂಡಾಗ ನೀನು ದೇವ್ರು ಅಂತ ಖಾತ್ರಿ ಆದಾಗ ನಿನಗನ್ಯವಾಗಿ ದೇವ್ರಿಲ್ಲ ಅನ್ನೋದು ಹೊಳಿತೈತಿ. ದೇವ್ರನ್ನ ಹುಡುಕು ಪ್ರಶ್ನೆನ ಬರೋದಿಲ್ಲ ಅವ್ರು.
ನಾವು ಏನ್ ತಿಳ್ಕೊಂಡೆವು? ದೇಹ ನಾನಂತ ತಿಳ್ಕೊಂಡೆವು. ದೇವ್ರು ಎಲ್ಲೇ ಅದನ, ಹೆಂಗೂ ಅದನವ, ಅವನ್ ನೋಡ್ಬೇಕು, ಅವನ್ ಕಾಣ್ಬೇಕು, ಅವನ್ ಸಾಕ್ಷಾತ್ಕಾರಗೊಳಿಸ್ಕೋಬೇಕು ಅಂತ ಹೊರಗ ಹುಡುಕಾಕತ್ತೇವು. ಎಷ್ಟು ಜನ್ಮ ಹುಡುಕಿದ್ರು ಕೂಡ ದೇವ್ರ ದರ್ಶನ ಆಗುದಿಲ್ಲ. ತಮ್ಮನ್ನ ಬಿಟ್ಟ ಹುಡುಕಿದ್ರೆ ಸಿಗುದೇ ಇಲ್ಲ. ಅದಕ್ಕೆ ಮಹಾತ್ಮರು ತಮ್ಮೊಳಗ ನೋಡ್ಕೊಂಡ್ರು. ಅದಕ್ಕೆ ತಾನೇ ತನ್ನೊಳು ತನ್ನ ನಿಜವ ಅರಿಯಲು ಚಿದಕಂಡ ರೂಪ ನೀನು ಅಂತ ಹೇಳಿ, ನಿಮ್ಮೊಳಗ ನೀವು ನೋಡ್ಕೊಂಡಾಗ ಅದು ಕಾಣ್ತತಿ. ಹಾಗೆ ಅಂದ್ರೆ ಮಣ್ಣು ಬಿಟ್ಟ ಮಡಿಕೆ ಹೇಗ ಆಗ್ಲಾರ್ದು ಹಂಗೆ ತನ್ನ ಬಿಟ್ಟ ದೇವ್ರಿಲ್ಲ. ನಾನಂದ್ರ ಈ ಶರೀರ ಅಂತ ತಿಳ್ಕೊಂಡೇವಲ್ಲ, ಇದನ್ನ ಕಳ್ಕೋಬೇಕಾಗೈತಿ, ಈ ಅಜ್ಞಾನವನ್ನ ದೂರ ಮಾಡ್ಕೋಬೇಕಾಗೈತಿ. ಇದ ಮನುಜ ಕುಲದ ಜನನದ ಲಾಭ ಅಂತ ಹೇಳ್ತಾರ. ಮನುಜ ಕುಲದ ಜನನದ ಲಾಭ ಯಾವ್ದು ಅಂದ್ರೆ ತಾನ್ ಯಾರು ಅಂತ ತಿಳ್ಕೊಳೋದು. ನಾವ್ ಯಾರು ಅನ್ನೋದು ಗೊತ್ತಿಲ್ಲ ಅಂತಂದ್ರೆ ಗೊತ್ತಿಲ್ಲ ನಮಗ. ಅದಕ್ಕೆ ಅವ್ರು ಎಚ್ಚರಿಸ್ತಾರ. ನಾನಂದ್ರ ಕಲ್ಲಪ್ಪ ಮಲ್ಲಪ್ಪ ಹನುಮಪ್ಪ ಅಂತ ತಿಳ್ಕೊಂಡೇನಿ, ಹೌದಲ್ರಿ? ನಾನಂದ್ರ ಇಂಥ ಊರವ, ಇಂಥ ಕೆಲ್ಸ ಮಾಡವ ಅಂತ ತಿಳ್ಕೊಂಡಿನಿ. ಇವ್ಯಾವೂ ನಿನ್ನ ಗುರ್ತಲ್ಲ, ಅವೆಲ್ಲ ಜಡದ ಗುರ್ತವು. ಜಡಕ್ಕಿಟ್ಟಂತ ನಾಮ, ಜಡ ಮಾಡ್ತಕ್ಕಂತ ಕಾರ್ಯ ಅದು ನಿಂದಲ್ಲದು. ನಿನ್ನ ಗುರುತು ಹೆಂಗೈತಿ? ಸದ್ರೂಪ, ಚಿದ್ರೂಪ, ಆನಂದ ರೂಪ, ನಿತ್ಯ ರೂಪ ಅಂತಕ್ಕಂತ ಐದು ತಟಸ್ಥ ಲಕ್ಷಣದಿಂದ ಕೂಡಿದಂತ ನಿನ್ನ ನಿಜ ಐತಿ. ಅದನ್ನ ತಿಳ್ಕೊಂಡ ಮಾತ್ರ ಆ ಮುಕ್ತಿಯನ್ನ ಹೊಂದ್ಲಿಕ್ಕೆ ಸಾಧ್ಯ ಐತಿ. ಅದೇ ಪುಣ್ಯ ಸ್ಮರಣೆ ಅಂತ. ಅದ್ರ ಸ್ಮರಣೆಯನ್ನು ಮಾಡ್ಕೋಬೇಕಾಯ್ತಿ. ಬರೇ ಆತ್ಮಾನಂದದ್ದು, ನಿರಂಜನಪ್ಪವ್ರದ್ದು ಇವ್ ನಾಮ ರೂಪಗಳನ್ನ ತೆಗೆದು ಅದಕ್ಕೆ ಅಜ್ಜವ್ರು ಹೇಳ್ತಾರೆ, ಆತ್ಮಾನಂದರು ನೀನ್ ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ. ನನ್ನ ಗುರುತ್ ನಿನ್ನ ಗುರುತ್ ನಿನಗಾದ್ರ ನನ್ನ ಗುರುತು ನಿನಗ ಹತ್ತತಿ. ನಿನ್ನ ಗುರುತ ನಿನಗಿಲ್ಲ ಅಂದ್ರ ನನ್ನ ಗುರುತು ಹೆಂಗ ಗುರುತು ಮಾಡ್ಕೊಳಕ್ ಬರ್ತತಿ? ನೀನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನಿನ್ನ ಗುರುತಲ್ಲಿ ಮೊದ್ಲೇಕ್ ಮಾಡ್ಕೊ, ನೀನ್ ಯಾರು ಅನ್ನೋದು ತಿಳ್ಕೊ, ಅವಾಗ ನಾನ್ ಯಾರು ಅನ್ನೋದು ಗೊತ್ತಾಕತಿ ಅಂತ ಅದಕ್ಕೆ ಹೇಳ್ತಿದ್ರು ಅಜ್ಜವ್ರು. ಇದನ್ನ ನಾವು ತಿಳ್ಕೊಬೇಕಾಗೈತಿ, ನಾವ್ ಯಾರು ಅನ್ನೋದನ್ನ ಮೊದ್ಲೇಕ್ ತಿಳ್ಕೊಬೇಕಾಗೈತಿ. ಅಂತ ಒಂದು ವಿವೇಕವನ್ನ ನಾವು ಜಾಗೃತ ಮಾಡ್ಕೋಬೇಕಾಗೈತಿ. ಯಾಕಂದ್ರೆ ಬರೀ ಹಿತ ಅಹಿತದೊಳಗೆ ಕುಂತು ಬಿಟ್ಟೇವ್ ನಾವು, ನಿತ್ಯಾನಿತ್ಯ ವಿವೇಕ ಇಲ್ಲ. ಯಾರು ನಿತ್ಯಾನಿತ್ಯ ವಿವೇಕವನ್ನ ಜಾಗೃತ ಮಾಡ್ಕೊಂತಾರೋ ಅವ್ರು ಅಲ್ಲಿ ಹೃದಯಗತ ಭೋಗದ ಇಚ್ಛೆಗಳನ್ನ ತೊರ್ಲಿಕ್ಕೆ ಬರ್ತೈತಿ. ಯಾಕಂದ್ರೆ ದೋಷ ದರ್ಶನ ಆಗತ್ತೆ. ಅನಿತ್ಯವಾದದ್ರ ಮೇಲಿನ ಮೋಹ, ಅಸತ್ಯವಾಗಿರುವಂತದ್ರ ಮೇಲಿನ ಮೋಹ ಐತಂದ್ರ, ನಿತ್ಯ ವಸ್ತುವಿನ ಮೇಲೆ ಮೋಹ ಮಮಕಾರ ಬೆಳೀತಂದ್ರ ಹೃದಯದ ಅಡಗಿತಕ್ಕಂತ ಅನಿತ್ಯ ವಸ್ತುವಿನ ಮೇಲಿನ ಏನು ಆಸೆ ಅನ್ನೋದು ಅಳದ್ ಹೋಕೈತಿ. ನಿತ್ಯ ವಸ್ತುವಿನ ಮೇಲೆ ಪ್ರೀತಿ ಬೆಳಿತೈತಿ. ಅದಕ್ಕೆ ಭಕ್ತಿ, ಅದಕ್ಕೆ ಶ್ರದ್ಧೆ ಅಂತಂದ್ರು. ಆತ್ಮ ಪ್ರೀತಿ ಉಂಟಾಗ್ಬೇಕು. ಇದು ಬಂದಾಗ ಯಾವಾಗ ಹೃದಯದ ಭೋಗದ ಇಚ್ಛೆ ಹೊಕ್ಕವು ಅವಾಗ ಸಾಧನ ಪಥವನ್ನು ಹಿಡಿಲಿಕ್ಕೆ ಬರ್ತೈತಿ ಅಂತ. ಇಲ್ಲ ಅಂದ್ರೆ ಸಾಧನೆ ಮಾಡ್ಲಿಕ್ಕೆ ಬರ್ತಲ್ಲ. ಹಂಗ ನಾವು ಮನಸ್ಸು ನಿಲ್ಲಿಸ್ತೇವು, ಈ ಏನು ಇದನ್ನ ಮಾಡೋದಿಲ್ಲ, ಕಣ್ಣಿಗೆ ಕಟ್ಕೊಂತೇನೆ, ಕಿವಿಗೆ ಹಳೆಯಾಗಿ ಇಟ್ಕೊಂತೇನೆ ಅಂತಂದ್ರ ಆಗುದಿಲ್ಲ. ಶಮೆ ದಮೆ ತಿತಿಕ್ಷೆ ಸಮಾಧಾನ ಶ್ರದ್ಧೆ ಭಕ್ತಿ ಅಂತಕ್ಕಂತ 6 ಸಾಧನಗಳನ್ನ ನಾವು ಪೂರೈಸ್ಬೇಕಂದ್ರ ಮೊದಲೇಕ ಹೃದಯಗತವಾದಂತ ಇಚ್ಛೆಗಳನ್ನ, ಕಾಮನೆಗಳನ್ನ, ಬಯಕೆಗಳನ್ನೆಲ್ಲ ನಾಶ ಮಾಡಿಕೊಂಡಾಗ, ಮನೋನಿಗ್ರಹ ಇಂದ್ರಿಯ ನಿಗ್ರಹ ಮಾಡಿಕೊಂಡಾಗ ತಿತಿಕ್ಷಾ ಗುಣ ಬರ್ತೈತಿ. ಆ ತಿತಿಕ್ಷಾ ಗುಣದಿಂದ ಸಮಾಧಾನ, ಆಮೇಲೆ ಶ್ರದ್ಧೆ ಉಂಟಾಕತಿ. ಯಾವ್ದ್ರ ಮೇಲೆ ಶ್ರದ್ಧೆ ನೀಡು ಅಂತ ಹೇಳಿದ್ರು ಅವ್ರು? ಕಲ್ಲು ಕಟ್ಟಿಗೆ ಮೇಲೆ ಶ್ರದ್ಧೆ ನೀಡು ಅಂತ ಹೇಳಿಲ್ಲ ಅವ್ರು. ಶ್ರುತಿ ಸ್ಮೃತಿಗಳ ಮೇಲೆ ಶ್ರದ್ಧೆ ನೀಡು ಅಂತ ಹೇಳಿ ಅನುಭವಗಳು ಹೇಳಿದಂತ ವಾಣಿ, ಆ ವಾಣಿಯಗಳ ಇರ್ತಕ್ಕಂತ ಗ್ರಂಥ ರೂಪದ ಮೇಲೆ ಶ್ರದ್ಧೆಯನ್ನು ಇಟ್ಕೊಂಡು ಅವನ ಆಚರಣೆ ತಗೊಂಡು ಅವನ ನಂಬಿಕೆ ನೀಡು, ಅವ್ರ ಮೇಲೆ ಶ್ರದ್ಧೆಯನ್ನ ಇಡು ಅಂದ್ರೆ ನಂಬಿಕೆ ನೀಡು, ಆಮೇಲೆ ಭಕ್ತಿ ಉಂಟಾಕೈತಿ ನಿನಗ ಅಂತ ಹೇಳಿ. ಭಕ್ತಿ ಅಂದ್ರೆ ಆತ್ಮ ಪ್ರೀತಿ, ನಿನ್ನ ಮೇಲೆ ನಿನ್ನ ಪ್ರೀತಿ ಉಂಟಾಕೈತಿ. ಈ 6 ಸಾಧನಗಳನ್ನ ನಾವು ಪಾಲಿಸಲ್ಲ, ಹಂಗ ಮುಮುಕ್ಷತ್ವ ಬರುದಿಲ್ಲ ಅಂತ ಹೇಳಿ. ಯಾರಿಗ್ ಬಂದತಿ ಮುಮುಕ್ಷತ್ವ? ಈಗ ಮುಕ್ತಿಯ ಇಚ್ಛೆ ಅನ್ನೋದು ಯಾರಿಗ್ ಬಂದತಿ? ಏನೋ ವಿಷಯ ವಸ್ತುಗಳು ಸಿಕ್ಕರೆ ಸಾಕಪ್ಪ, ಹೌದಲ್ಲ? ವಿಷಯ ವಸ್ತುಗಳು ಸಿಕ್ಕರೆ ಸಾಕು, ಹೆಚ್ಚಿನ ತಗೊಂಡು ಏನ್ ಮಾಡ್ಬೇಕಾಯ್ತ್ರಿ? ಹೌದಲ್ರಿ? ಶ್ರೀಮಂತ ಒಂದ್ ಸ್ವಲ್ಪ ದುಡ್ಡು ಇಲ್ಲ, ದುಡ್ಡು ಸಿಕ್ಕರೆ ಸಾಕು. ಒಂದ್ ಸ್ವಲ್ಪ ದುಡ್ಡು ಐತಿ, ಎಲ್ಲ ಐತಿ, ಆರೋಗ್ಯ ಇಲ್ಲ, ಆರೋಗ್ಯ ಸಿಕ್ಕರೆ ಸಾಕು. ಇವಷ್ಟ ಸಿಕ್ಕರೆ ಸಾಕು ಅಂತ ತಿಳ್ಕೊಂಡ್, ಬಾಹ್ಯ ಸಂಪತ್ತು ಇದ್ರ ಸಾಕು ಅಂತ ತಿಳ್ಕೊಂಡ್ಬಿಟ್ಟು, ಶಾರೀರಿಕ ಸಂಪತ್ತು ಬಾಹ್ಯ ಸಂಪತ್ತು ಅಷ್ಟಿದ್ರ ಸಾಕು, ಹೆಚ್ಚಿನ ತಗೊಂಡು ಏನ್ ಮಾಡ್ಬೇಕು? ಅದಕ್ಕೆ ಅವ್ರು ಹೇಳಿದ್ದು ಅವು ಎಲ್ಲವೂ ನಾಶ ಆಗ್ತಕ್ಕಂಥವು, ಅವು ಯಾವ ನಿನ್ನ ಕೂಡ ಬರ್ಲಾರವು, ಅವೆಲ್ಲ ವಿಕಾರ ನಾಶ ಆಕ್ಕವು. ಪುಣ್ಯ ತೀರಿದ ಕೂಡಲೇ ನಾವು ಹೋಗ್ಬಿಡ್ತಾವು. ಅದಕ್ಕೆ ಶಾಶ್ವತವಾಗಿ ಉಳಿಯುವಂತದ್ರ ಕಡೆ ಲಕ್ಷ ಕೊಡು, ಅದನ್ನು ಗಳಿಸು, ಅದ ಶ್ರೇಷ್ಠವಾದಂತ ಪುಣ್ಯ ಅಂತ ಅವ್ರ ಮಹಾತ್ಮರು ಅನುಭವಗಳು ನಮ್ಗೆ ಎಚ್ಚರಿಸ್ತಾರ. ಅಂತ ವಿಚಾರಗಳನ್ನ ಕೇಳಿ ನಾವು ಆ ಶಾಶ್ವತವಾದಂತಹ ಪುಣ್ಯವನ್ನ ಪಡೆಯೋಣ ಅಂತ ಹೇಳಿ ನಾನು ಒಂದೆರಡು ಮಾತನ್ನ ಮುಗಿಸ್ತೀನಿ. ಸಕಲ ಸಾಧು ಸಂತ
की जय।